ನಮಸ್ತೆ ಸ್ನೇಹಿತರೆ, ಇವತ್ತಿನ ರೆಸಿಪಿ ಬಂದು ಆಲೂ ಮಂಚೂರಿಯನ್. ತುಂಬ ಟೇಸ್ಟಿಯಾಗಿದೆ. ಮಾಡಲು 2 ಆಲೂಗಡ್ಡೆ, ಹಸಿ ಆಲೂಗಡ್ಡೆಯನ್ನು ನೀಟಾಗಿ ಈ ರೀತಿ ತುರ್ಕೋಬೇಕು. ನಂತರ ತಣ್ಣೀರಲ್ಲಿ 2 ಸತಿ ನೀಟಾಗಿ ಅದರಲ್ಲಿರೋದೆಲ್ಲ ವಾಶ್ ಮಾಡ್ಕೋಬೇಕು. 2 ಸತಿ ವಾಶ್ ಮಾಡಿ ಅದರಲ್ಲಿ ನೀರೆಲ್ಲ ತೆಗೆದು ನೀಟಾಗಿ ನೀರು ತೆಕ್ಕೋಬೇಕು. ಸ್ವಲ್ಪ ಕೂಡ ಅದರಲ್ಲಿ ನೀರಿರಬಾರ್ದು. ಅದನ್ನು ಒಂದು ತಟ್ಟೆಗೆ ಹಾಕಿ ಅದಕ್ಕೆ ಸ್ಪೈಸಸ್ಸು, ಚಿಲ್ಲಿ ಫ್ಲೇಕ್ಸ್ ಸ್ವಲ್ಪ ಅರ್ಧ ಸ್ಪೂನು, ನಂತರ ಉಪ್ಪು, ಧನಿಯಾ ಪೌಡ್ರ್ ಅರ್ಧ ಸ್ಪೂನು, ಗರಂ ಮಸಾಲ ಸ್ವಲ್ಪ, 1 ಸ್ಪೂನ್ ಅಕ್ಕಿ ಹಿಟ್ಟು, 2 ಸ್ಪೂನ್ ಕಾರ್ನ್ಫ್ಲೋರು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ನೀರು ಹಾಕ್ಕೊಳ್ಳಾರ್ದೆ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಅದರಲ್ಲಿ ನೀರಿರುತ್ತಲ್ಲ, ಅದರಲ್ಲೇ ಮಿಕ್ಸ್ ಆಗುತ್ತೆ. ನಂತರ ಚಿಕ್ಕ ಚಿಕ್ಕ ಉಂಡೆಗಳಾಗಿ ಮಾಡಿ ಎತ್ತಿಟ್ಕೋಬೇಕು. ಈ ರೀತಿ ನಿಮ್ಗೆ ಯಾವ ಶೇಪ್ ಬೇಕು ಆ ಶೇಪಲ್ಲಿ. ನಾನಿಲ್ಲಿ ಎಣ್ಣೆಲಿ ಕರಿತಾ ಇಲ್ಲ ಬರಲ್ಲ, ಅದೇ ಪಾತ್ರೆಯಲ್ಲಿ 2 ಸ್ಪೂನ್ ಎಣ್ಣೆ ಹಾಕಿ ಈ ರೀತಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಿ ಎತ್ತಿಟ್ಕೊಂಡು ಪಾತ್ರೆಗೆ 2 ಸ್ಪೂನು ಎಣ್ಣೆ, ಕ್ಯಾಪ್ಸಿಕಮ್ಮು, ಹಸಿಮೆಣಸಿನ್ಕಾಯಿ, ಕಟ್ ಮಾಡಿಟ್ಟಿರೋ ಈರುಳ್ಳಿ, ಶುಂಠಿ, ಹಸಿ ವಾಸನೆ ಉರಿಯೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ನಂತರ ಸಾಸ್, ಟೊಮೊಟೊ ಸಾಸು, ವೆನಿಗರ್ ಅರ್ಧ ಸ್ಪೂನು, ಸೋಯಾ ಸಾಸ್ ಅರ್ಧ ಸ್ಪೂನು. ಹೈ ಫ್ಲೇಮಲ್ಲಿ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಅವಾಗೇ ಮಾಡಿಟ್ಟಿರುವ ಆಲೂ ಮಂಚೂರಿಯನ್ ಹಾಕಿ ಹೈ ಫ್ಲೇಮಲ್ಲಿ ಈ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ಆಲೂ ಮಂಚೂರಿಯನ್ ರೆಡಿ. ಗೋಬಿ ಮಂಚೂರಿಯನ್ಗಿಂತ ತುಂಬ ಟೇಸ್ಟಿಯಾಗಿದೆ, ತುಂಬ ಡಿಫ್ರೆಂಟಾಗೂ ಇದೆ. 2 ಸ್ಪೂನ್ ಎಣ್ಣೆ ಇದ್ದರೆ ಸಾಕು, ಮಂಚೂರಿಯನ್ ರೆಡಿ. ಆಲೂ ಮಂಚೂರಿಯನ್ ಹೇಗಿದೆ ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.